ಯಾಕೆ ಅಂದರೆ ಟೈಮ್ ಭಾಳ ಆಗಿದೆ. ಸೊ ಮಲ್ಕೋಬೇಕು. ಮಲ್ಕೊಳ್ಳಿಲ್ಲ ಅಂತ ತಿಳ್ಕೊಳ್ರಿ ಬೆಳಗ್ಗೆ ಎದ್ದೇಳಕ್ಕಾಗಲ್ಲ, ಎದ್ದೇಳಿಲ್ಲ ಅಂತ ತಿಳ್ಕೊಳ್ರಿ ಹೆಂಡತಿ ಕಾಟ ಕೊಡ್ತಾಳೆ. ಹಾಗಾಗಿ ಟೀಕಾ ಮುಚ್ಕೊಂಡು ಮಲ್ಕೊಂಡು ಅಂತ ತಿಳ್ಕೊಳ್ರಿ friends. Hi guys, welcome back to my YouTube new video. ಎಲ್ಲರೂ ಹೇಗಿದ್ರ? ಚೆನ್ನಾಗಿದ್ರ? ಚೆನ್ನಾಗಿದ್ರ ಅನ್ಕೋತೀನಿ. ನಾನು ನಿಮ್ಮ Mallesh Pawar. ಸೊ ಇವತ್ತು ಸ್ಪೆಷಲ್ ಸಂಡೇ. ಸ್ಪೆಷಲ್ ಸಂಡೇ ಏನಪ್ಪ ಅಂದರೆ ಗೊತ್ತಿರ್ತಲ್ಲ ಎಲ್ಲ, ಏನಪ್ಪ ಅಂದರೆ ಆಲ್ಮೋಸ್ಟು ಗಣಪತಿ ವಿಸರ್ಜನೆ ಆಗಿದ್ದಾವೆ, ಎಲ್ಲ ಆಗಿದ್ದಾವೆ. ಸೊ ಶ್ರಾವಣ ಅಂತೂ ಕಂಪ್ಲೀಟಾಗಿ ಮುಗ್ದಿದೆ ಫ್ರೆಂಡ್ಸ. ಬಟ್ ನಾವು ಶ್ರಾವಣ ಮುಗಿಸಿದ್ದೀವಿ. ಶ್ರಾವಣ ಮಾಸಿ ಬಂದಾಗ ಏನಪ್ಪ ಶ್ರಾವಣ ಮುಗಿಸಿದ್ದೀವಿ. ಬಟ್ ನಾನ್ ವೆಜ್ ಏನಪ್ಪ ಅಂದರೆ ಒಂದೇ ಅವಾಗಿಂದ ಇಲ್ಲಿವರೆಗೂ ಒಂದೇ ಸಲ ತಿಂದೀವಿ ಫ್ರೆಂಡ್ಸ್, ತಿಂದಿಲ್ಲ. ಯಾಕಪ್ಪ ಅಂದರೆ ಏನೋ ತಿನ್ನಬಾರ್ದು ಅನ್ಸಿ ಅನಿಸಿತ್ತು, ತಿಂದಿಲ್ಲ. ಮತ್ತು ವಿತ್ ನಮಗೆ ಟೈಮು ಸಿಕ್ಕಿರಲಿಲ್ಲ ತಿನ್ನೋಕೆ ಮಾಡೋಕೆ ಮತ್ತು ಮನೆಗೆ ಇರೋಕೆ. ಸೊ ಹಾಗಾಗಿ ಏನಪ್ಪ ನಾವು ನಾನ್ ವೆಜ್ ಏನಪ್ಪ ತಿಂದಿಲ್ಲ. ಬಟ್ ಇವತ್ತು ಸ್ಪೆಷಲ್ ಸಂಡೇ ಸ್ಪೆಷಲ್ ಆಗಿ ಇವತ್ತೇನಪ್ಪ ನಾವು ವೆಜ್ ಇಲ್ಲ ನಾನ್ ವೆಜ್ನ ತಿಂತಾಯಿದ್ದೀವಿ ಫ್ರೆಂಡ್ಸ. ಅದು ನಾವು ನಿನಗೆ ಮುನ್ ನಿಮಗೇನಪ್ಪ ನಾವು ಮುಂದೆ ತೋರಿಸ್ತೀವಿ ಯಾವ ರೀತಿ ನಾವು ಮಾಡಕತ್ತಿದ್ದೀವಿ ಅಂತ ನೋಡೋಣ ಫ್ರೆಂಡ್ಸ. ಹಾಗೆ ಚಾನಲ್ಗೆ ಯಾರ್ಯಾರು ಹೊಸಬ್ರು ಇದ್ರಿ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಯಾಕಂದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ತಗೊಂಡು ನಮ್ಮ ವಿಡಿಯೋಗಳು ಏನಪ್ಪ ಮುಂದೆ ಯಾವುದೋ ವಿಡಿಯೋಗಳು ಬಂದರು ಅಂತ ತಿಳ್ಕೊಳ್ರಿ, ಫನ್ನಿ ಕಾಮಿಡಿ ಯಾವುದೋ ಬ್ಲಾಗ್ನ ಏನಪ್ಪ ಬಂದು ಅಂದ್ಕೊಂಡು ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನೀವು ನಮ್ಮ ವಿಡಿಯೋ ಏನಪ್ಪ ಈಸಿಯಾಗಿ ನೋಡ್ಬೋದು. ಹಾಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಬಿಡಿ ಫ್ರೆಂಡ್ಸ, ಹಾಗೆ ಲೈಕ್ ಮಾಡಿಬಿಡ್ರಿ. ನಡಿ ಫ್ರೆಂಡ್ಸ, ಇವತ್ತು ನಿಮಗೆ ರೆಸಿಪಿ ಏನಂತ ಕಸಿ ತೋರಿಸ್ತೀನಿ. Let's go friends, ಬನ್ನಿ. ನೋಡಿ ಫ್ರೆಂಡ್ಸ, ಈಗ ನಾವು ಮಟನ್ನ ರೆಡಿ ಮಾಡಾಕತ್ತೀವಿ. ಮಟನ್ ತಂದಿದ್ದೀವಿ ಫ್ರೆಂಡ್ಸ ನಾವು, ಯಾಕಂದರೆ ಇರೋದು ಇಬ್ಬರೇ ಇರ್ತೀವಿ. ಸೊ ಹಾಗಾಗಿ ಏನಪ್ಪ ಅಂದರೆ ಇವತ್ತು ಬೆಳಗ್ಗೆ ಹೋಗಿ ಏನಪ್ಪ ಅರ್ಧ ಕೆ ಜಿ ಚಿಕನ್ ಮಟನ್ ತಂದಿದ್ದೀವಿ. ಚಿಕನ್ ಅಲ್ಲ ಮಟನ್ ತಂದಿದ್ದೀವಿ ಫ್ರೆಂಡ್ಸ. ಸೊ ಈಗ ನಾವು ಮಟನ ರೆಡಿ ಮಾಡಾಕತ್ತೀವಿ. ಸೊ ನಮ್ಮ ಮನೆ ಕುಕ್ ಅದ, ಕುಕ್ ಅನ್ನಕ ನಮ್ಮ ಮಿಸ್ಸಸ್ಸು ಹೋಮ್ ಮೇಡ್. ಸೊ ಭಾರಿ ನಾವೇ ನಾನ್ ವೆಜ್ ಅಂತೂ ಭಾರಿ ಖತರ್ನಾಕಾಗಿ ಮಾಡ್ತಾರೆ ಅವರು. ಸೊ ಹಾಗಾಗಿ ಏನಪ್ಪ ಅಂದರೆ ಈಗ ನಾವು ಮಟನ್ ರೆಸಿಪಿ ನಿಮಗೆ ತೋರ್ಸಕತ್ತೀನಿ ಯಾವ ರೀತಿ ನಾವು ಮಾಡ್ತೀವಿ ಅಂದರೆ ಸುಕ್ಕನ ಮಾಡಿರ್ತೀವಿ. ಯಾಕಂದ್ರೆ ಇಬ್ಬರೇ ಇರ್ತೀವಿ, ಅಷ್ಟೊಂದು ಇದು ಮಾಡಲ್ಲ. ಸುಕ್ಕನಾಗಿ ಏನಪ್ಪ ನೀಟಾಗಿ ಮಾಡಿ ಏನಪ್ಪ ಸ್ವಲ್ಪ ಏನೋ ಸಾಂಬಾರು ಆಗಂಗೆ ಏನೋ ಮಾಡಿ ಏನಪ್ಪ ಅಂದರೆ ಖತರ್ನಾಕ್ ಮಾಡ್ತಾರೆ ನಮ್ಮ ಮನೆಯವರು. ಸೊ ನೋಡಿ ಫ್ರೆಂಡ್ಸ, ರೆಡಿಯಾಗಿದೆ. ಈಗ ಏನಪ್ಪ ಅಂದರೆ ನೆಕ್ಸ್ಟ್ ಊಟಕ್ಕೆ ಏನಪ್ಪ ಅಂದರೆ ಕುಂದರ್ಬೇಕು ಫ್ರೆಂಡ್ಸ. ರೆಡಿ ಆಗ್ತದೆ. ಈ ರೀತಿ ಮೇಲೆ ಕರ್ಕೊಂಡು ಬರಬೇಕು. ಬಂದಾಗ ಏನಪ್ಪ ಅಂದರೆ ಟೇಸ್ಟ್ ಭಾರಿ ಇರ್ತದೆ ಫ್ರೆಂಡ್ಸ. ನಡಿ ಫ್ರೆಂಡ್ಸ, ಈಗೇನಪ್ಪ ಅದ್ರ ಬಗ್ಗೆ ಏನಪ್ಪ ಸ್ವಲ್ಪ ಏನಪ್ಪ ಸೈಡಿಗೆ ಏನಪ್ಪ ಅಂದರೆ ತಗೊಂಡಾರ. ಇದು ರೈಸ್ ಫ್ರೆಂಡ್ಸ, ಇದೇನಪ್ಪ ಅಂದರೆ ಚಪಾತಿದು ಮತ್ತು ರೆಡಿಯಾಗಿದೆ ಫ್ರೆಂಡ್ಸ್. ನಡಿ ಫ್ರೆಂಡ್ಸ, ಊಟ ಮಾಡೋಣ ಫ್ರೆಂಡ್ಸ್.
ಓಕೆ ಫ್ರೆಂಡ್ಸ, ಈಗ ಜಸ್ಟ್ ನಿಮಗೆ ತೋರಿಸೀನಿ ಫ್ರೆಂಡ್ಸ. ಈಗ ಊಟ ಮಾಡಬೇಕು. ಸೊ ಕೆಲಸ ಮಾಡಕತ್ತಾರ, ಕೆಲಸ ಮುಗೀತಪ್ಪ ಅಂದರೆ ಊಟ ಮಾಡಕ್ಕೆ ಕುಂದ್ರಬೇಕು ಫ್ರೆಂಡ್ಸ. ನೋಡಿ ಓಕೆ ಫ್ರೆಂಡ್ಸ, ಇವತ್ತು ಬೆಳಗ್ಗೆ ಬೆಳಗ್ಗೆ ಏನಪ್ಪ ಮ ಎದ್ದು ಏನಪ್ಪ ಮನೆಗೆ ಏನಪ್ಪ ಅಂದರೆ ಕೆಲಸ ಕೊಟ್ಟುಬಿಟ್ಟಿದ್ರು. ಅದು ಏನು ಕೆಲಸಪ್ಪ ಅಂದರೆ ತೋರ್ತೀನಿ ಫ್ರೆಂಡ್ಸ. ಫ್ರೆಂಡ್ಸ್, ಇವು ಮನೆ ಹೊಲ್ಸ ಕೊಟ್ರೆ ಫ್ರೆಂಡ್ಸ, ಎರಡು ಮೂರು ಹೊಲ್ಸ ಕೊಟ್ಟಿದ್ವಿ. ಹೊಲ್ದ್ಕೊಂತ ತಂದ್ರೆ ಫ್ರೆಂಡ್ಸ, ಎರಡು ಮುನ್ನೂರು ರೂಪಾಯಿ ಒಂದು ಇಂಚು ಒಂಬೈನೂರು ರೂಪಾಯಿ ತೊಗೊಂಡ್ರೆ ಫ್ರೆಂಡ್ಸ. ಮೊನ್ನೆ ಆಚೆ ಮನೇನು ಕೊಟ್ಟಿದ್ದಾರೆ. ಸೊ ಒಂದು ಸಲಪ್ಪ ಹಾಗೆ ಇಡಬಾರ್ದು ಅಂತ ಕೇಶ್ ಏನಪ್ಪ ಅಂದರೆ ಒಂದು ಸಲ ನೀರಲ್ಲಿ ಹಾಕಿ ತೊಳೆದು ಇಡಮಂತ ಕೇಶ್ ಏನಪ್ಪ ಅಂದ್ರೆ ಬೆಳಗ್ಗೆ ಬೆಳಗ್ಗೆ ತೊಳ್ಸ್ಯಾರ ಫ್ರೆಂಡ್ಸ. ಮೂರು ಗೌ ಕೌದಿ ತೊಳೆದು ಫ್ರೆಂಡ್ಸ, ಸುಸ್ತಾಗ್ಬಿಡೋದ. ಅದೇ ಸುಸ್ತಿಗೆ ಏನಪ್ಪ ಅಂದ್ರೆ ತಿಂದ ಆರಾಮ್ಸೆ ರೆಸ್ಟ್ ಫ್ರೆಂಡ್ಸ. ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಏನಪ್ಪ ಚಸ್ಮಾ ಹಾಕೊಂಡು ಮಾಡಾಕತ್ತ ಅನ್ಕೊಂಡ್ರೆ ಫ್ರೆಂಡ್ಸ್, ನೀವು ಚಸ್ಮಾ ಹಾಕೊಂಡಿದ್ದ ಕಾರಣ ಏನಪ್ಪ ಅಂದರೆ ಇವತ್ತು ಸೂರ್ಯಗ್ರಹಣ ಅದ. ಹಾಗಾಗಿ ಏನಪ್ಪ ಅಂದ್ರೆ ಚಸ್ಮಾ ಹಾಕೋದು ವೆರಿ ಇಂಪಾರ್ಟೆಂಟ್ ಅದ. ಸೂರ್ಯ ಕೂಡ ನಾವು ನೋಡೋಕೆ ಹೋಗ್ಬಾರ್ದು ದಿಟ್ಟಿಸಿ. ಹಾಗಾಗಿ ಏನಪ್ಪ ಅಂದ್ರೆ ನಾನು ಚಸ್ಮಾ ಹಾಕೊಂಡಿದ್ದೀನಿ. ಊಟ ಮಾಡಿ ಫ್ರೆಂಡ್ಸ್ ರೆಸ್ಟ್ ತೊಗೊಂಡಿದ್ವಿ, ಮಲ್ಕೊಂಡಿದ್ವಿ ಸ್ವಲ್ಪ ರೆಸ್ಟ್ ತೊಗೊಂಡು ಬಳಿಕ ಏನಪ್ಪ ಅಂದ್ರೆ ನಾನು ಬಂದಿದ್ದು ಎಲ್ಲಿಗಪ್ಪ ಅಂದರೆ ಬಿಜಾಪುರಲ್ಲಿ. ನಾನು ಬಂದಿದ್ದೇನಪ್ಪ ಅಂದರೆ ಬಿಜಾಪುರಿಗೆ. ಬಿಜಾಪುರಿಗೆ ಯಾಕೆ ಬಂದೇನಪ್ಪ ಅಂದ್ರೆ ಸ್ವಲ್ಪ ಅಂಗಡಿಯ ಮಟೀರಿಯಲ್ ತೊಗೊಳ್ಬೇಕಾಗಿತ್ತು, ಹಾಗಾಗಿ ಬಂದೇನೆ ಫ್ರೆಂಡ್ಸ್. ಇದು ಏನಪ್ಪ ಅಂದ್ರೆ ಮಾಂಗಲ್ಯ ಶೋರೂಮ್. ಮಾಂಗಲ್ಯ ಶೋರೂಮ್ ಏನಪ್ಪ ಅಂದ್ರೆ ಬೈಕು ಕಾರು ಎಲ್ಲರೂ ಶೋರೂಮ್ ಎಲ್ಲ. ಇದು ಏನಪ್ಪ ಅಂದರೆ ಮಾಂಗಲ್ಯ ಮಾಲ್ ಅದ. ಮಾಲ್ ಏನಪ್ಪ ಅಂದರೆ ಇಲ್ಲಿ ಏನಪ್ಪ ಮದುವೆದು ಎ ಟು ಡೆ ಸಿಗ್ತಾವೆ, ಬಟ್ಟೆ ಶಾಪಿಂದ ಎಲ್ಲ ಸಿಗ್ತಾವೆ. ಸೊ ಹಾಗಾಗಿ ಹೆಸರೇ ಮಾಂಗಲ್ಯ ಅದ. ಸೊ ಇದು ಏನಪ್ಪ ಉದ್ಘಾಟನೆ ಅದ ಫ್ರೆಂಡ್ಸ್. ಉದ್ಘಾಟನೆ ಏನಪ್ಪ ಎಂಟನೇ ತಾರೀಕು ಇಲ್ಲ ಫ್ರೆಂಡ್ಸ್, ಇವತ್ತು ಡೇಟ್ ಎಷ್ಟಂತ ಫ್ರೆಂಡ್ಸ್, ಒಂಬತ್ತನೇ ತಾರೀಕು ಇದು ಉದ್ಘಾಟನೆ ಆಗುತ್ತೆ.
ಇದು ಒಂಬತ್ತನೇ ತಾರೀಕು ಓಪನಿಂಗ್ ಅದ ಫ್ರೆಂಡ್ಸ್.
ಸೊ ಅದಕ್ಕೇನಪ್ಪ ನೋಡ್ಬೇಕೇನಂತ.
ಬಿಜಾಪುರಲ್ಲಿ ಗಾಂಧಿ ಚೌಕ್ ಸರ್ಕಲ್ ಬರುತ್ತೆ. ಒಂಬತ್ತನೇ ತಾರೀಕು ಓಪನಿಂಗ್ ಅದ. ಓಪನಿಂಗ್ ಏನಪ್ಪ ಅಂದ್ರೆ ಹೀರೋಯಿನ್ ಬರಾಕತ್ತಾಳೆ. ಒಂಬತ್ತನೇ ತಾರೀಕು ಜಬರ್ದಸ್ತ್ ಓಪನಿಂಗ್ ಅದ ಫ್ರೆಂಡ್ಸ. ಒಂದ್ಸಲ ನೀವು ವಿಸಿಟ್ ಕೊಡಿ ಫ್ರೆಂಡ್ಸ ಮಾಂಗಲ್ಯ ಶೋರೂಮಿಗೆ, ಯಾಕಂದರೆ ಮದುವೆ ಸಂಬಂಧಪಟ್ಟ ಎಲ್ಲ ವಸ್ತುಗಳು ಸಿಗುತ್ತೆ. ಸೊ ಹಾಗಾಗಿ ಗ್ರ್ಯಾಂಡ್ ಓಪನಿಂಗ್ ಇದೆ friends. Okay friends, let's go, ಬನ್ನಿ ಫ್ರೆಂಡ್ಸ್.
ಹಾಯ್ ಗಾಯ್ಸ್, ನೀವು ನೋಡಿರ್ಬೋದು ಹಿಂದಿಂದ ಏನಪ್ಪ ಅಂದರೆ ಈಗ ಜಸ್ಟ್ ನಾನು ಮಲ್ಕೊಂಡು ಯಾಕೆ ಮಾತಾಡಕತ್ತೆ ಅಂದರೆ ಈಗ ಜಸ್ಟ್ ಬಂದೀನಿ. ಇವತ್ತು ಗ್ರಹಣ ಬೇರೆ ಐತಲ್ಲ, ಸೂರ್ಯಗ್ರಹಣ. ಹಾಗಾಗಿ ಏನಪ್ಪ ಅಂದರೆ ಎಲ್ಲಿ ಹೊರಗಡೆ ತಿರ್ಗಾಡೋಕ್ಕಾಗಿಲ್ಲ, ಎಲ್ಲಿ ಹೊರಗಡೆ ಹೋಗಿಲ್ಲ. ಸೊ ವಿಡಿಯೋನು ಕೂಡ ಮಾಡೋಕ್ಕಾಗಿಲ್ಲ. ಹಾಗಾಗಿ ಏನಪ್ಪ ಜಸ್ಟ್ ಊಟ ಮಾಡಿ ಏನಪ್ಪ ಅಂದರೆ ಬೆಳಗ್ಗಂತೂ ನೋಡಿರ್ತೀರಿ ನೀವೆಲ್ಲ, ನಾನೇನು ತೋರಿಸಿ ಅಂತ ಕಿಶಿ ನೋಡಿರ್ತೀರಿ ಹಿಂದೆ. ಸೊ ಅದೇನಪ್ಪ ಫ್ರೆಂಡ್ಸ್, ಮಧ್ಯಾಹ್ನ ಮಾಡಿದ್ದೀವಿ. ಸೊ ಜಾಸ್ತಿನೇ ತಂದಿದ್ವಿ, ಮಾಡಿದ್ವಿ. ಮತ್ತು ಈಗ ಸಾಯಂಕಾಲ ಅದೇ ಊಟ ಮಾಡಿದ್ವಿ. ಸೊ ಊಟ ಮಾಡ್ಕೊಂಡು ಫ್ರೆಂಡ್ಸ್ ಈಗ ಜಸ್ಟ್ ಏನಪ್ಪ ಅಂದರೆ ಮಲ್ಕೊಂಡಿದ್ದೀವಿ, ವಿಡಿಯೋಗಳು ನೋಡ್ಕೊಂಡು ಮಲ್ಕೊಂಡಿದ್ದೀವಿ. ಹಾಗೆ ಏನಪ್ಪ ಅಂದರೆ ಬ್ಲಾಗ್ನ ಎಂಡ್ ಅಪ್ ಮಾಡಿಲ್ಲ. ಸೊ ಎಂಡ್ ಅಪ್ ಮಾಡೋ ಏನಪ್ಪ ಅಂದರೆ ಬಂದೆ ಫ್ರೆಂಡ್ಸ. ನಾನು ಅನ್ಕೋತೀನಿ ಎಲ್ಲರದ್ದು ಊಟ ಆಯ್ತು ಅನ್ಕೋತೀನಿ ಫ್ರೆಂಡ್ಸ್. ಯಾಕಂದರೆ ಟೈಮ್ ಭಾಳ ಹನ್ನೊಂದು ಗಂಟೆ ಆಗಿದೆ ಆಲ್ಮೋಸ್ಟ್. ಏನಪ್ಪ ಅಂದರೆ ಎಲ್ಲರಿಗೆ ಹತ್ತು ಎಂಟು ಒಂಬತ್ತು ಹತ್ತಕ್ಕೆ ಏನೋ ಊಟ ಆಗಿರ್ತದೆ ಕೆಲವು ಮಂದಿಗೆ. ಸೊ ಓಕೆ ಫ್ರೆಂಡ್ಸ್, ಯಾಕಂದರೆ ಈಗ ನೆಕ್ಸ್ಟ್ ಮತ್ತು ಮುಂದಿನ ಬ್ಲಾಗಲ್ಲಿ ಏನಪ್ಪ ಅಂದರೆ ಮೀಟ್ ಆಗೋಣ ಫ್ರೆಂಡ್ಸ್. ಹಾಗಾಗಿ ಅಲ್ಲಿವರೆಗೂ ಏನಪ್ಪ ಅಂದರೆ ಯಾರ್ಯಾರ ಚಾನಲ್ಗೆ ಏನಪ್ಪ ಅಂದರೆ ಹೊಸಬ್ರು ಇದ್ದೀರಿ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡದೆ ಮರಿಬೇಡಿ ಫ್ರೆಂಡ್ಸ್. ಓಕೆ, ಈಗ ಮಲ್ಕೋಬೇಕು ಫ್ರೆಂಡ್ಸ್. ಮಲ್ಕೊಂಡು ಮತ್ತೆ ಬೆಳಗ್ಗೆ ಹೋಗ್ಬೇಕು ಸರ್. ಯಾಕಂದ್ರೆ <clears throat> ಬೆಳಗ್ಗೆ ಶಾಪಿಗೆ ಹೋಗ್ಬೇಕು, ಶಾಪ್ ಓಪನ್ ಮಾಡಬೇಕು ಬೇಗ. ಸೊ ಡ್ಯೂಟಿ ರೂಟೀನ್ ಅಂತೂ ಅದ ಅದ. ಸೊ ನೋಡೋಣ ಫ್ರೆಂಡ್ಸ, ಇದ್ರ ಮೇಲೆ ಎಷ್ಟು ಜನ ಏನಪ್ಪ ಅಂದ್ರೆ ನೀವು ಕಮೆಂಟ್ಸ್ ಮಾಡ್ತಾರಲ್ಲ, ಅದರ ಮೇಲೆ ನಾನು ನೆಕ್ಸ್ಟ್ ವರ್ಕಿಂಗ್ ರೂಟೀನ್ ಏನಪ್ಪ ನಾನು ಬ್ಲಾಗ್ ಮಾಡ್ತೀನಿ. ಒಂದು ಕಮೆಂಟ್ ಎಷ್ಟು ಬಂದಿರುತ್ತೆ ಅದ್ರ ಮೇಲೆ ಏನಪ್ಪ ಅಂದ್ರೆ ನಾನು ನೋಡ್ಕೊಂಡು ಮಾಡ್ತೀನಿ ಫ್ರೆಂಡ್ಸ್. ನೋಡೋಣ ಫ್ರೆಂಡ್ಸ್, ಎಷ್ಟು ಜನ ಏನಪ್ಪ ಅಂದ್ರೆ ಕಮೆಂಟ್ ಮಾಡ್ತಾರೆ ನೋಡೋಣ. I hope ಕಿ ಎಲ್ಲರೂ ಏನಪ್ಪ ಅಂದರೆ ಅದ್ರ ಬಗ್ಗೆ ಕಮೆಂಟ್ ಮಾಡ್ತೀನಿ ಅನ್ಕೋತೀನಿ. ಸೊ ನೋಡೋಣ ಫ್ರೆಂಡ್ಸ್. ಇಲ್ಲಿಗೆ ಏನಪ್ಪ ಅಂದ್ರೆ ನಾನು ಈ ಬ್ಲಾಗ್ನ ಎಂಡ್ ಅಪ್ ಮಾಡಾಕತ್ತೀನಿ. ಯಾಕೆ ಅಂದರೆ ಟೈಮ್ ಭಾಳ ಆಗಿದೆ. ಸೊ ಮಲ್ಕೋಬೇಕು. ಮಲ್ಕೊಳ್ಳಿಲ್ಲ ಅಂತ ತಿಳ್ಕೊಳ್ರಿ ಬೆಳಗ್ಗೆ ಎದ್ದೇಳಕ್ಕಾಗಲ್ಲ, ಎದ್ದೇಳಿಲ್ಲ ಅಂತ ತಿಳ್ಕೊಳ್ರಿ ಹೆಂಡತಿ ಕಾಟ ಕೊಡ್ತಾಳೆ. ಹಾಗಾಗಿ ಟೀಕಾ ಮುಚ್ಕೊಂಡು ಮಲ್ಕೊಂಡು ಅಂತ ತಿಳ್ಕೊಳ್ರಿ ಫ್ರೆಂಡ್ಸ, ಬೆಳಗ್ಗೆ ತಾವಾಗೆ ತಾವು ಎದ್ದು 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 ಹೋಗ್ಬೋದು, ಯಾವುದೇ ಕಿರಿಕಿರಿ ಇರ್ಲಾರ್ದೆ ಎದ್ದು ಹೋಗ್ಬೋದು. ಹೌದಲ್ಲ ಫ್ರೆಂಡ್ಸ್? ಯಾಕಂದರೆ ಮದುವೆ ಆಗಿದ್ದವ್ರಿಗೆ ಗೊತ್ತಿರ್ತದೆ. ಮದುವೆ ಯಾರ್ದಾಗಿಲ್ಲಲ್ಲ ಅವ್ರಿಗೇನಪ್ಪ ಏನು ಅನ್ಸಲ್ಲ, ಆರಾಮ್ಸೆ ಊಟ ಮಾಡ್ದೇನು ಆರಾಮ್ಸೆ ಎಷ್ಟೊತ್ತಾದರೂ ಫೋನ್ ನೋಡ್ಕೊಂಡು ಎಷ್ಟೊತ್ತಾದರೂ ಭೀ ಮಲ್ಕೋಬೋದು. कोई पूछने वाला नहीं, कोई कहने वाला नहीं। जो ताली बांधा है उसको पूछने वाला भी है, कहने वाला भी है, डांटने वाला भी है। ಸೊ ಹಾಗಾಗಿ ಫ್ರೆಂಡ್ಸ, ಇವೆಲ್ಲ ಕಿರಿಕಿರಿ ಬೇಡ ಅಂದರೆ ಫೋನ್ ಬಂದ್ ಮಾಡಿ ಚಿಕನ್ ಮುಚ್ಕೊಂಡು ಮಲ್ಕೋ ಫ್ರೆಂಡ್ಸ್. ಹೌದಾ friends? Okay friends, let's go.
काय बडबड
Blog ಏನು ಮಾಡಿರಲ್ಲ, ಅದಕ್ಕೆ ಏನು ಮಾಡಕತ್ತು ಬ್ಲಾಗ್ನ. ಓಕೆ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಕಡೆಯಿಂದ ಗುಡ್ ನ್ಯೂಟ್, ಗುಡ್ ನ್ಯೂಟ್ ಅಲ್ಲ, good nights, sleep well
nights nights काय ನೈಟ್
nights. ರಾತ್ರಿ ಎಲ್ಲ ಮಲ್ಕೊಡ್ರಿ,
ಭಾಳ ನೈಟ್ ರಾತ್ರಿ
ರಾತ್ರಿ ಎಲ್ಲ ಅಂತ ರಾತ್ರಿ ಎಲ್ಲ ದಿನ ಮಲ್ಕೊಡ್ರಿ.
Night
Good night, sleep well.
night ಸ್ವಲ್ಪ ಹಾಂ
Okay friends, ಒಳ್ಳೆ ಕನಸು ಕಾಣ್ರಿ, ಒಳ್ಳೆ ಕೆಲಸ ಮಾಡಿರಿ. ಹಾಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡದೆ ಮರಿಬೇಡ್ರಪ್ಪ.
ರಾತ್ರಿ काय ಕೆಲಸ
Okay friends, bye bye, take care, light off ಮಾತು. Okay friends.
Big boss.